ಎಲ್ಲರಿಗೂ ನಮಸ್ಕಾರ. ಕೆ.ವಿ. ಅಯ್ಯರ್ ಅವರ ಶಾಂತಲಾ ಕೃತಿಯನ್ನು ಮತ್ತೆ ಮುಂದುವರಿಸೋಣ. ಶಾಂತಲಾ ಲಕ್ಷ್ಮಿ ಮತ್ತು ವಿಷ್ಣುವರ್ಧನ ಪ್ರಭುಗಳ ಮದುವೆ ನಿರ್ಧಾರ ಆಗತ್ತೆ. ಎಲ್ಲ ರೀತಿಯ ಸಡಗರಗಳು ಅಲ್ಲಿ ಪ್ರಾರಂಭ ಆಗತ್ತೆ. ಬಂದ ಜನಗಳಿಗೆ ಉಳ್ಕೊಳ್ಳೋಕ್ಕೋಸ್ಕರ ಬೇಕಾದಂತಹ ಎಲ್ಲ ವ್ಯವಸ್ಥೆಯನ್ನು ಅಲ್ಲಿ ಮಾಡ್ತಾರೆ. ಇನ್ನು ವಿಷ್ಣುವರ್ಧನ ಪ್ರಭುಗಳು ಕಲ್ಯಾಣ ಮಂಟಪದಲ್ಲಿ ಕಾಣಿಸ್ಕೊಳ್ತಾರೆ. ಜನ ಎಲ್ಲ ಮರ್ಯಾದೆಯಿಂದ ಎದ್ದು ನಿಂತ್ಕೊತಾರೆ. ಶತಸಹಸ್ರ ಕಂಠಗಳಿಂದ ಹೊಯ್ಸಳೇಶ್ವರನಿಗೆ ಜಯವಾಗಲಿ ಅಂತ ಘೋಷಣೆ ಮಾಡ್ತಾರೆ. ಅವರದು ಉನ್ನತವಾದ ದೇಹ, ವೀರಶ್ರೀಯನ್ನು ಒಲಿಸಿಕೊಳ್ಳಬಲ್ಲಂತಹ ಉದ್ದಂಡ ದೋರ್ದಂಡ ಬಾಹುಯುಗ್ಮಗಳಿರುತ್ತೆ. ತುಂಬು ಕುತ್ತಿಗೆ, ಉನ್ನತವೂ ವಿಶಾಲವೂ ಆದ ವಕ್ಷ, ಸಿಂಹಕಟಿ, ಸಾಮರ್ಥ್ಯವುಳ್ಳಂತಹ ತೊಡೆ, ಕಾಲ್ಗಳು, ಗಂಭೀರ ನಡೆ, ಪದ್ಮದಂತೆ ವಿಶಾಲವಾದ ಮುಖ, ಚಂಚಲವಲ್ಲದ ಚಪಲವೂ ಅಲ್ಲದ ಸೌಮ್ಯ ನೇತ್ರಗಳು, ಮಾಟವಾದ ನಾಸಿಕ, ಮನಸ್ಸಿನ ದೃಢತೆಯನ್ನು ನಿರೂಪಿಸತಕ್ಕಂತಹ ತುಟಿಗಳು, ಗಲ್ಲ, ಹೆಚ್ಚಲ್ಲದೆ ಕಡಿಮೆ ಅಲ್ಲದೆ ಇರಂತಹ ವೀರಶ್ಮಶ್ರು, ವಿಶಾಲವಾದ ಲಲಾಟ, ಭುಜದವರೆಗೂ ತೂಗಿ ಹರಿದು ಬಂದಿರೋ ಕೇಶರಾಶಿ, ಇಂತಹ ವೀರ ಸೌಷ್ಠವಕ್ಕೆ ಅಲಂಕಾರಗಳು ಯಾಕೆ ಬೇಕು ಅಂತ ನೋಡಿದವ್ರಿಗನ್ನಿಸ್ತು. ಈತ ಬ್ರಹ್ಮಚರ್ಯವನ್ನು ಚೆನ್ನಾಗಿ ಪಾಲಿಸಿಕೊಂಡು ಬಂದವರು. ಸುಖ ಲಾಲಸೆ ಭೋಗಗಳಿಗೆ ದೇಹವನ್ನು ಇಳಿಬಿಟ್ಟವರಲ್ಲ. ದೈಹಿಕ ಮಾನಸಿಕ ಶಿಕ್ಷಣಗಳ ಪೂರ್ಣ ಫಲವನ್ನು ಪಡೆದಿದ್ದಂತಹ ಅನುಭವಶಾಲಿ, ಕ್ಷತ್ರಿಯ ಯೋಧರಿಗೆ ಸಲ್ಲುವಂತಹ ಸಕಲ ಅಸ್ತ್ರಶಸ್ತ್ರ ವಿದ್ಯೆಗಳನ್ನು ಬಹಳ ಕಾಲ ಸಾಧಿಸಿ ಸಿದ್ಧಿ ಮಾಡಿಕೊಂಡಿದ್ದಂತಹ ನಿಷ್ಠರು, ನಿರ್ಮಮರು, ಧೀಮಂತರು, ಧೀರರು ಆದ ಈ ಮಹಾನುಭಾವರು ಜನ್ಮ ಜನ್ಮಕ್ಕೂ ಸಹಾನುವರ್ತಿಗಳಾದ ಮೇಲಾಗಿ ತಮ್ಮ ಪುಣ್ಯಾಂಶ ರೂಪವೇ ಆದಂತಹ ಈ ಅರ್ಧಾಂಗಿಯರನ್ನು ಇಹ ಜನ್ಮದಲ್ಲೂ ಒಂದುಗೂಡಲಿಕ್ಕೆ ಮಧುರ ಭಾವದಿಂದ ಮಂದಸ್ಮಿತರಾಗಿ ಕೈಜೋಡಿಸ್ಕೊಂಡು ಕಲ್ಯಾಣ ಮಂಟಪದ ಕಡೆಗೆ ಬರ್ತಾ ಇರ್ತಾರೆ. ಆಗ ರಾಜಪುರೋಹಿತರು ವಿಧಿಪೂರ್ವಕವಾಗಿ ಅಗ್ನಿಯನ್ನು ಆವಾಹನೆ ಮಾಡ್ತಾರೆ. ಅಗ್ನಿಕುಂಡದಲ್ಲಿ ಪ್ರತಿಷ್ಠಾಪನೆ ಮಾಡಿ ದಿಕ್ಪಾಲಕರನ್ನ, ಮಹೇಂದ್ರನನ್ನ ಆಹ್ವಾನಿಸ್ತಾರೆ. ಬ್ರಹ್ಮವನ್ನು ಪ್ರತಿಷ್ಠಿಸ್ತಾರೆ. ಪ್ರಸನ್ನರಾಗಬೇಕು ಅಂತ ಬೇಡಿ ಪರಿಸ್ತರಣಗಳ ಮೇಲೆ ದರ್ವಿ, ಸಮಿತ್ತು, ಆಜ್ಯಪಾತ್ರೆ, ಅರ್ಘ್ಯಪಾತ್ರೆ ಇವುಗಳನ್ನು ಇಡ್ತಾರೆ. ಪ್ರಭುಗಳ ಕೈಯಿಂದ ವಿಘ್ನೇಶ್ವರನ ಪೂಜೆ ಮಾಡಿಸ್ತಾರೆ. ಯಜ್ಞೇಶ್ವರನಿಗೆ ಸಮಿತ್ತು, ಹವಿಸ್ಸು, ಆಜ್ಯಾಹುತಿಗಳನ್ನು ಮಾಡಿಸಿ ವರಪ್ರಸಾದವನ್ನು ಸಾಧಿಸಿ ಬ್ರಹ್ಮ ಹರಿಹರ ದೇವಾದಿಗಳನ್ನು ಶ್ರದ್ಧಾಭಕ್ತಿಗಳಿಂದ ಪೂಜೆ ಮಾಡಿಸಿ ಅರ್ಹತ್ ಪಿತೃಮೂಲ ಗುರುಮೂಲದವರುಗಳನ್ನು, ಇಂದ್ರಾದಿ ಅಷ್ಟದಿಕ್ಪಾಲಕರನ್ನು, ವಸು ರುದ್ರಾದಿಗಳನ್ನು, ಗಂಧರ್ವಾದಿ ಯಕ್ಷ ನಾಗರುಗಳನ್ನು ಕೂಡ ಪ್ರಾರ್ಥನೆ ಮಾಡಿಕೊಳ್ಳೋ ಹಾಗೆ ಹೇಳ್ತಾರೆ. ಪ್ರಭುಗಳು ಹಾಗೆ ಮಾಡ್ತಾರೆ. ಇನ್ನು ಕುವರ ವಿಷ್ಣು ಕೂಡ ಸ್ನಾನ ಮಾಡಿ ಪಟ್ಟು ಮಡಿ ಉಂಟು ವೇದಿಕೆ ಮೇಲೆ ಬರ್ತಾನೆ. ಅವನನ್ನು ಪ್ರಭುಗಳು ಕೈ ಹಿಡಿದು ತಮ್ಮ ಪಕ್ಕದಲ್ಲಿ ಕೂಡಿಸ್ಕೊಂತಾರೆ. ಅನಂತರ ಪುರೋಹಿತರು ಹೇಳಿದ ಈ ಅರ್ಥ ಬರುವಂತಹ ಮಂತ್ರಗಳನ್ನು ಪ್ರಭುಗಳು ಶುದ್ಧವಾಗಿ ಶ್ರದ್ಧೆಯಿಂದ ಉಚ್ಚಾರ ಮಾಡ್ತಾರೆ. ಅದೇನು ಅಂದರೆ, ಎಲ್ಲವೂ ಹುತವಹನೆ. ನಾನು ಇದುವರೆಗೂ ಬ್ರಹ್ಮಚರ್ಯದಲ್ಲಿ ಇದ್ದವನು, ಕಾಯ ವಾಚ ಮನಸ ಆ ವ್ರತವನ್ನು ಇಲ್ಲಿವರೆಗೂ ಪಾಲಿಸ್ಕೊಂಡು ಬಂದಿದ್ದೀನಿ. ಈಗ ವಂಶಾಭಿವೃದ್ಧಿಗೆ ಮತ್ತು ಪುತ್ರಕಾಮನಾಗಿ ಗೃಹಸ್ಥಾಶ್ರಮವನ್ನು ಕೈಗೊಳ್ಳಕ್ಕೆ ಬರ್ತಾ ಇದ್ದೀನಿ. ತೇಜಸ್ಸು ಯಶಸ್ಸು ಉಳ್ಳಂತಹ ಆಯುಷ್ಮಂತನಾದ ಪುತ್ರ ನನಗಾಗಲಿ ಅಂತ ಅನುಗ್ರಹಿಸು ಅಂತ ಬೇಡಿರ್ತಾರೆ. ಆ ನಂತರ ಮುಹೂರ್ತದ ವೇಳೆಗೆ ಶಾಂತಲೆ ಮತ್ತು ಲಕ್ಷ್ಮಿಯರ ಜೊತೆಗೆ ಇತರ ಕನ್ಯರನ್ನು ಮರೆಯಾಗಿಸಿ ಇಟ್ಟಿದ್ದಂತಹ ಕಾಂಡಪಟದ ಮುಂದೆ ರಜತ ಫಲಕದ ಮೇಲೆ ಹರವಿದ್ದಂತಹ ಮೆಟ್ಟಕ್ಕಿ ಮೇಲೆ ಬಂದು ನಿಂತ್ಕೊಳ್ತಾರೆ. ಪುರೋಹಿತರು ಸುಲಗ್ನ ಸಾವಧಾನ, ಸುಮುಹೂರ್ತ ಸಾವಧಾನ ಅಂತ ಶಾಂತಿ ವಾಚನ ಮಾಡ್ತಾ ಇರ್ತಾರೆ. ಮೇಲಿಂದ ಹೂಮಳೆ ಬರ್ತಾ ಇರುತ್ತೆ, ಮಂಗಳವಾದ್ಯಗಳು ಮೊಳಗ್ತಾ ಇರುತ್ತೆ. ಕಾಂಡಪಟ ಒಂದು ಪಕ್ಕಕ್ಕೆ ಸರಿಯುತ್ತೆ. ಆಗ ಪ್ರಭುಗಳ ಕಣ್ಣೆದುರಿಗೆ ಕೈಲಾಸದ ಧವಳ ಶಿಖರದಿಂದ ಭೂಮಿಗೆ ಇಳಿದು ಬಂದಿರುವಂತಹ ಗಂಗೆ ಗೌರಿಯರ ಅನ್ನೋ ಹಾಗೆ ನವವಧುಗಳು ಇಬ್ಬರು ನಿಂತಿರ್ತಾರೆ. ಅವ್ರ ಹಿಂದೆ ಇನ್ನೂ 5 ಜನ ಹೆಣ್ಮಕ್ಳು ಇವರ ಉಪಚಾರ ಕನ್ನಿಕೆಯರ ಹಾಗೆ ಇರ್ತಾರೆ. ಶಾಂತಲೆ ಮತ್ತು ಲಕ್ಷ್ಮಿಯರ ದೈವಿ ಸೌಂದರ್ಯವನ್ನು ಕಂಡ ಜನಗಳ ಉತ್ಸಾಹ ಮತ್ತು ಕೋಲಾಹಲ ಹೇಳತೀರದ್ದಾಗಿರುತ್ತೆ. ಪ್ರಭುಗಳು ಈ ಇಬ್ಬರು ಮಂಗಳ ಗೌರಿಯರನ್ನ ಇಷ್ಟು ಸಮೀಪದಿಂದ ಹಿಂದೆ ಯಾವತ್ತೂ ನೋಡಿರೋದಿಲ್ಲ. ಆವತ್ತಿನ ದಿವಸ ಕುವರ ವಿಷ್ಣುವಿನ ಉಪನಯನದ ದಿನ, ಅನಂತರ ಈ ಕನ್ಯೆಯರ ವೀಣಾವಾದನ ಅರಮನೆಯಲ್ಲಿ ನಡೆದ ದಿನ ಪ್ರಭುಗಳು ಈ ಕನ್ಯೆಯರಲ್ಲಿ ನೋಡಿದ್ದ ಸೌಂದರ್ಯಕ್ಕಿಂತ ಇಂದು ಅದು ಇಮ್ಮಡಿಯಷ್ಟು ಹೆಚ್ಚಾಗಿರುತ್ತೆ. ಅವರ ಸೌಂದರ್ಯ ಆಗ ಆ ಹೊತ್ತಿನಲ್ಲಿ ಇನ್ನೂ ಹೆಚ್ಚಾಗಿರುತ್ತೆ. ಮಾಚಿಕಬ್ಬೆ ಆ ಬೆಳಗ್ಗೆ ಮಕ್ಕಳನ್ನ ಮನಸ್ಸಾರಿ ಶೃಂಗರಿಸಿದ ನಂತರ ಅಂದ್ಕೊಂಡಿರ್ತಾರೆ, ಈಗ ಈ ಮಕ್ಕಳು ಮುಕ್ಕಣ್ಣನ ತಪಸ್ಸನ್ನು ಭಂಗ ಮಾಡ್ತಾರೆ ಅಂತ. ಈಗ ಅಂತಹ ಸೌಂದರ್ಯವತಿಯರನ್ನ ನೋಡಿ ಪ್ರಭುಗಳ ಹೃದಯ ಉಕ್ಕುತ್ತೆ, ತಲೆ ತಗ್ಗಿಸ್ತಾರೆ. ಮತ್ತೊಮ್ಮೆ ನೋಡೋ ಆಸೆ ಆ ಸಂಯಮಿಗೂ ಆಗತ್ತೆ. ಜನ್ಮಾಂತರ ಋಣಾನುಬಂಧದ ಜೊತೆಗೆ ಪ್ರಕೃತಿಯು ಆ ಸಮಯದಲ್ಲಿ ಸಹಕರಿಸುತ್ತೆ. ಪ್ರಭುಗಳ ಮನಸ್ಸಿಗೆ ಮಾಯನೇ ಮುಸುಕುತ್ತಾ ಅನ್ಸುತ್ತೆ. ವಿಷ್ಣುವರ್ಧನರು ಕೂಡ ಸ್ತ್ರೀ ರೂಪಕ್ಕೆ ಮರಳಾಗಿ ಹೋಗ್ತಾರೆ. ಹತ್ತಿರ ನಿಂತಿದ್ದಂತಹ ಮಾಚಿಕಬ್ಬೆ ಮಗಳ ಕೈಗೆ ಪುಷ್ಪಮಾಲೆಯನ್ನು ತೆಗೆದುಕೊಡ್ತಾರೆ. ಶಾಂತಲೆ ಅದನ್ನ ಕಣ್ಣು ಗೊತ್ಕೊಳ್ತಾಳೆ. ಮುಖ ಎತ್ತಿ ಲಜ್ಜೆ ತುಂಬಿ ಸುಖದ ನಗು ಉಮ್ಮಳಿಸ್ತಾ ಇದ್ರು ಕೂಡ ಹೃದಯ ಸ್ವಾಧೀನತೆ ಅಂಕೆ ಮೀರಿ ಲಜ್ಜೆಯಿಂದ ಸ್ವಲ್ಪವೇ ಮೇಲಕ್ಕೆತ್ತಿದ್ದ ತೋಮಾಲೆಯನ್ನ ಅಲ್ಲಿಗೆ ನಿಲ್ಲಿಸ್ತಾಳೆ. ತನ್ನ ನಿಲುವು ಆಕೆಗೆ ಎಟಕ್ಲಿಲ್ವೇನೋ ಅನ್ನೋ ಭಾವನೆಯಿಂದ ಆ ಮಹಾಭಾಗ ತನ್ನ ಹೃದಯೇಶ್ವರಿಗೆ ಶಿರಬಾಗ್ತಾನೆ. ಶಾಂತಲೆ ಪುಷ್ಪಮಾಲೆ ಹಾಕುವಾಗ ಪ್ರಭುಗಳ ಕೊರಳಿಗೆ ಮಾಲೆ ಮಾಡ್ತಾಳೆ. ಮಾಲೆ ಹಾಕುವಾಗ ಶಾಂತಲೆಯ ಕರಪಲ್ಲವಗಳು ಪ್ರಭುವಿನ ಉತ್ತಮ ಅಂಗವನ್ನು ಸೋಂಕುತ್ತೆ. ಆಕೆಯ ಅಂಗಾಂಗಗಳೆಲ್ಲ ಸುಖಪುಳಕ ಅಂಕಿತವಾಗತ್ತೆ. ಸಭೆಯೆಲ್ಲ ಸಂತೋಷದಿಂದ ಕರತಾಡನ ಮಾಡತ್ತೆ. ಇನ್ನು ರಾಜಪುರೋಹಿತರು ನವಕುಮುದ ಮಾಲೆಯನ್ನು ಪ್ರಭುಗಳ ಕೈಗೆ ಕೊಡ್ತಾರೆ. ಅದನ್ನು ಪ್ರಭುಗಳು ಪ್ರೀತಿಯಿಂದ ಶಾಂತಲೆ ಕೊರಳಿಗೆ ಮಾಲೆ ಮಾಡ್ತಾರೆ. ಸಭೆ ಉತ್ಸಾಹದಿಂದ ಹರ್ಷಧ್ವನಿ ಮಾಡುತ್ತೆ.
ಪಂಡಿತ ಪೆರುಮಲೆಯವರು ಆ ನಂತರ ಮಗಳ ಕೈಗೆ ನವಮಲ್ಲಿಕಾ ತೋಮಾಲೆಯನ್ನು ಕೊಡ್ತಾರೆ. ಲಕ್ಷ್ಮೀದೇವಿ ಹಾರವನ್ನು ಕೈಗೆ ತಗೊಂಡು ಕಣ್ಣಿಗೊತ್ಕೊಂಡು ಅಕ್ಕನ ಮುಖವನ್ನು ನೋಡ್ತಾಳೆ. ಅಪ್ಪಣೆಯನ್ನ ಕಣ್ಣಲ್ಲೇ ಕೇಳ್ತಾಳೆ. ಹಸನ್ಮುಖರಾಗಿ ತಲೆಬಾಗಿ ನಿಂತಿದ್ದ ಪ್ರಭುವಿನ ಕೊರಳಿಗೆ ಹಾಕ್ತಾಳೆ. ಸಭೆ ಮತ್ತೆ ಹರ್ಷಧ್ವನಿ ಮಾಡುತ್ತೆ. ಪ್ರಭು ತಲೆ ಎತ್ತಿದಾಗ ಲಕ್ಷ್ಮಿಯ ಕರಪಲ್ಲವಗಳು ಕೂಡ ಪ್ರಭುಗಳ ಕಪೋಲ ಕಂಠ ಪ್ರದೇಶವನ್ನು ಅಕಸ್ಮಾತ್ ಮೃದುವಾಗಿ ಸವರಿ ಇಳಿಯುತ್ತವೆ. ಆಗ ಲಕ್ಷ್ಮಿಗೂ ಕೂಡ ಶಾಂತಲೆಗೆ ಆದಂತೆಯೇ ಅವರ್ಣನೀಯವಾದ ಸ್ಪರ್ಶ ಸುಖ ಉಂಟಾಗುತ್ತೆ. ಪ್ರಭುಗಳಿಗೂ ಹಾಗೆ ಆಗತ್ತೆ. ಅದು ಮೊದಲು ಆ ಮೂವರದು ಸಮಾನ ಅನುಕಂಪ ಹೃದಯಗಳಾಗತ್ವೆ. ಪ್ರಭುಗಳು ನವವಿಕಸಿತ ನೀಲೋತ್ಪಲ ಮಾಲಿಕೆಯಿಂದ ಲಕ್ಷ್ಮಿಯ ಕಂಠ ವಕ್ಷ ಪ್ರದೇಶವನ್ನ ಅಲಂಕಾರ ಮಾಡ್ತಾರೆ. ಆಗ ಆ ಯೌವನವತಿಯು ಕೂಡ ರೋಮಾಂಚ ಪಡಿತಾಳೆ. ಅನಂತರ ಮಿಕ್ಕ 5 ಜನ ಕನ್ಯೆಯರು ಕೂಡ ಒಬ್ಬೊಬ್ಬರಾಗಿ ಪ್ರಭುಗಳಿಗೆ ಮಾಲೆಗಳನ್ನು ಹಾಕ್ತಾರೆ. ಪ್ರಭುಗಳು ಕೂಡ ಸಂತೋಷದಿಂದ ಮಂದಸ್ಮಿತರಾಗಿ ಅವರ ಒಬ್ಬೊಬ್ಬರ ಕೊರಳಿಗೂ ಕೂಡ ಸುಮಮಾಲೆಗಳನ್ನು ಹಾಕ್ತಾರೆ. ಗಾಂಧರ್ವ ರೀತಿಯ ಅವರ ಒಬ್ಬೊಬ್ಬರ ಪ್ರಾಣಿಗ್ರಹಣವನ್ನು ಮಾಡಿ ಪತ್ನಿಯರನ್ನಾಗಿ ಮಾಡ್ಕೊಳ್ತಾರೆ. ಜನಸ್ತೋಮವೆಲ್ಲ ಉತ್ಸಾಹದಿಂದ ಧ್ವನಿಗೆಯ್ಯುತ್ತೆ. ಈ ಕಡೆ ಶಾಂತಲೆ ಮತ್ತೆ ಲಕ್ಷ್ಮಿಯರು ನಡೆದು ಬರ್ತಾರೆ. ಎದುರು ನಿಂತು ಪ್ರಭುಗಳ ಉತ್ತಮಾಂಗಕ್ಕೆ ಮುತ್ತಿನ ಸೇಸೆಯನ್ನು ಇಡ್ತಾರೆ, ಪ್ರಭುಗಳು ಇಡ್ತಾರೆ. ಹೀಗೆ 3 ಸಲ ನಡೆಯುತ್ತೆ. ಸಭೆಯಾದ್ಯಂತ ಪ್ರತಿ ಸಲವೂ ಉತ್ಸಾಹದಿಂದ ಬೊಬ್ಬಿರಿಯುತ್ತೆ. ಆಮೇಲೆ ಪ್ರಭುಗಳು ಮತ್ತು ಕನ್ಯೆಯರು ಹೋಮಕುಂಡದ ಹತ್ರಕ್ಕೆ ಬರ್ತಾರೆ. ಅಳವಡಿಸಿದ್ದ ಪೀಠಗಳ ಮೇಲೆ ಬಲಗಾಲನ್ನು ಊರಿ ಕೂತ್ಕೊಂತಾರೆ. ಪ್ರಭುಗಳ ಬಲಗಡೆ ಶಾಂತಲೆ ಮತ್ತು ಲಕ್ಷ್ಮಿಯರು, ಅವರ ಹಿಂಭಾಗದಲ್ಲಿ ಇತರ ಕನ್ಯೆಯರು ಕೂತ್ಕೊಂತಾರೆ. ಲಾಜಾ ಹೋಮಕ್ಕೆ ಎಲ್ಲವೂ ಅಣಿಯಾಗುತ್ತೆ. ಲಾಜೆಯನ್ನು ಎತ್ತಿ ವಧುಗಳ ಬೊಗಸೆಗಳಿಗೆ ತುಂಬುವಂತಹ ಬಾಧ್ಯತೆ ಇದ್ದಿದ್ದು ವಧುಗಳ ಸೋದರರಿಗೆ ಮಾತ್ರ. ಶಾಂತಲೆಗಾಗ್ಲಿ ಲಕ್ಷ್ಮಿಗಾಗ್ಲಿ ಒಡ ಹುಟ್ಟಿದವರು ಯಾರೂ ಇರಲಿಲ್ಲ. ಹಾಗಾಗಿ ರಾಜಮಾತೆ ಕುವರ ವಿಷ್ಣುವನ್ನ ಶಾಂತಲೆ ಮತ್ತು ಲಕ್ಷ್ಮಿಯರಿಗೆ ಸಹೋದರನನ್ನಾಗಿ ಕೊಡ್ತಾರೆ. ವಧುಗಳಿಬ್ಬರಿಗೂ ಕೂಡ ತುಂಬಾ ಆನಂದ ಆಗತ್ತೆ. ಹಾಗೆ ಕುವರ ವಿಷ್ಣುಗೂ ಕೂಡ ತುಂಬಾ ಆನಂದ ಆಗತ್ತೆ. ಇಬ್ರು ಅಕ್ಕಂದಿರು ಈ ಹೊಸ ತಮ್ಮನನ್ನ ಎಳೆದು ತಮ್ಮಿಬ್ಬರ ಮಧ್ಯೆ ಕೂಡಿಸ್ಕೊಂತಾರೆ. ಶಾಂತಲೆ ಹಿತವಾಗಿ ಮಧುರವಾಗಿ ಕುವರನ ಕಿವಿಯಲ್ಲಿ ಸಹೋದರ ಅಂತಾಳೆ. ಅವನು ಕೂಡ ನಗುತ್ತಾನೆ, ಅಷ್ಟೇ ಮೃದುವಾಗಿ ಅಕ್ಕ ಅಂತಾನೆ. ಲಕ್ಷ್ಮಿ ಕುವರನ ಕೈಯಲ್ಲಿ ತನ್ನ ಕೈಯಿಟ್ಟು ತಮ್ಮ ಅಂತಾಳೆ. ಲಕ್ಷ್ಮಿಯನ್ನು ನೋಡಿ ನಕ್ಕು ಕುವರ ಅಕ್ಕ ಅಂತಾನೆ. ಈ ಸುಮುಹೂರ್ತದಲ್ಲಿ ಆ ಮಧುರ ಸನ್ನಿವೇಶದಲ್ಲಿ ಅವರ ಸ್ವಯಂ ಕಲ್ಪಿತ ಬಂಧುತ್ವ ರಕ್ತ ಬಾಂಧವ್ಯಕ್ಕಿಂತ ಹೆಚ್ಚಾಗಿ ಋಣಾನುಬಂಧವಾಗಿ ಏರ್ಪಾಟಾಗುತ್ತೆ. ವಧುಗಳಿಗೆ ಅಂದು ಪ್ರಾಣದಷ್ಟೇ ಪ್ರಿಯರಾದಂತಹ ಭರ್ತೃ ಮತ್ತು ಭ್ರಾತೃ ಇಬ್ರು ದೊರಕ್ತಾರೆ. ಕುವರ ಲಾಜೆಯನ್ನು ಎತ್ತಿ ಎತ್ತಿ ಅಕ್ಕಂದರ ಕೈ ಬೊಗಸೆಗಳಿಗೆ ತುಂಬಿಸ್ತಾನೆ. ಪುರೋಹಿತರು ವಧುಗಳಿಂದ ಈ ಅರ್ಥ ಬರೋ ಮಂತ್ರಗಳನ್ನು ಹೇಳಿಸಿ ಅಗ್ನಿಗೆ ಲಾಜಾಹುತಿಯನ್ನು ಮೂರಾವರ್ತಿ ಮಾಡಿಸ್ತಾರೆ. ನನ್ನ ಪತಿ ಆಯುಷ್ಮಂತನಾಗಲಿ, ಆತನಿಗೆ ಅಭ್ಯುದಯವಾಗಲಿ, ನಮ್ಮ ಜ್ಞಾತಿಗಳಿಗೂ ಅಭ್ಯುದಯವಾಗಲಿ, ನನ್ನ ಪತಿಯ ಬಂಧುಗಳೆಲ್ಲರಿಗೂ ಅಭ್ಯುದಯವಾಗಲಿ, ನನಗೂ ನನ್ನ ಪತಿಗೂ ಚೆನ್ನಾಗಿ ಹೊಂದಿಕೆ ಉಂಟಾಗಲಿ, ಅಗ್ನಿಯು ಆತನ ಪತ್ನಿ ಸ್ವಾಹಾದೇವಿಯು ಇವುಗಳನ್ನು ನಡೆಸಿಕೊಡ್ಲಿ ಅಂತ ಹೇಳ್ತಾರೆ. ಅಗ್ನಿಗೆ ಯಥೇಚ್ಛವಾಗಿ ಆಜ್ಯಾಹುತಿ ಹೋಮಗಳು ನಡೆಯುತ್ತೆ. ನವಗ್ರಹ ಜಪ, ಹೋಮ, ಶಾಂತಿ, ದಾನ ಎಲ್ಲವೂ ನಡೆಯುತ್ತೆ. ಶಾಂತಲೆ, ಲಕ್ಷ್ಮಿ, ಬಮ್ಮಲೆ, ರಾಜಲೆ, ಜವ್ವಲೆ, ಬಿಜ್ಜಲೆ, ದೇವಕಿ ಎಲ್ಲ ಕನ್ಯೆಯರು ಅರುಂಧತಿಯನ್ನು ಪೂಜೆ ಮಾಡ್ತಾರೆ. ಮಾಂಗಲ್ಯಗಳ ಪೂಜೆನೂ ಆಗತ್ತೆ. ಮುತ್ತೈದೆ ಸಾವಿತ್ರಿ ಪೂಜೆಗಳು ನಡೆಯುತ್ತೆ. ಪ್ರಾರ್ಥನೆಗಳನ್ನು ಸಲ್ಲಿಸಿದ್ದಾಗತ್ತೆ. ಧಾರೋದಕ ಶೇಖರಣೆ ಆಗತ್ತೆ. ಮುತ್ತೈದೆಯರು ಮಾಂಗಲ್ಯಗಳನ್ನು ಮುಟ್ಟಿ ಅರಿಶಿಣ ಕುಂಕುಮವನ್ನು ಇಟ್ಟು ಹರಿಸ್ತಾರೆ. ಎಲ್ಲ ಕನ್ಯೆಯರಿಗೂ ಪ್ರಭುಗಳು ಮಾಂಗಲ್ಯವನ್ನು ಕಟ್ತಾರೆ. ಮುಖ್ಯ ವಧುಗಳಿಬ್ಬರು ಈಗ ಪ್ರಭುಗಳ ಎಡಪಾರ್ಶ್ವದಲ್ಲಿ ಬಂದು ಕೂತ್ಕೊಂತಾರೆ. ಮಾಚಿಕಬ್ಬೆ ಮತ್ತು ಮಾರಸಿಂಗಮಯ್ಯ ಅವರು ಪ್ರಭುಗಳ ಹತ್ರಕ್ಕೆ ಬಂದು ಬೆಳ್ಳಿ ತಟ್ಟೆನಲ್ಲಿ ಪ್ರಭುಗಳ ಕಾಲುಗಳನ್ನು ತೊಳೆದು ಮಧುಪರ್ಕವನ್ನು ಕೊಟ್ಟು ಸತ್ಕರಿಸಿ ಶಾಂತಲೆಯ ಕೈಗೆ ನಾರಿಕೇಳ ಫಲವನ್ನು ಕೊಟ್ಟು ಆ ಫಲವನ್ನು ಹೊತ್ತಿದ್ದ ಕೈಗಳನ್ನು ಪ್ರಭುಗಳ ಕೈಗೆ ಒಪ್ಪಿಸಿ ಕೆಳಗೆ ರಜತ ಹರಿವಾಣವನ್ನು ಇಟ್ಟು ಧಾರೋದಕದಿಂದ ಯಥಾವಿಧಿಯಾಗಿ ಧಾರೆ ಎರೆದು ತಮಗೆ ಸರ್ವಸ್ವವಾಗಿದ್ದಂತಹ ಮಗಳನ್ನ ಆ ಮಹಾಭಾಗನಿಗೆ ಕೊಡ್ತಾರೆ. ಅನಂತರ ಪಂಡಿತರು ಬರ್ತಾರೆ. ಲಕ್ಷ್ಮಿಯ ಕೈಗೆ ಪೂರ್ಣ ಫಲವನ್ನು ಕೊಡ್ತಾರೆ. ಫಲ ಹೊತ್ತ ಕೈಗಳನ್ನು ಪ್ರಭುಗಳ ಕೈಗಳಿಗೆ ಒಪ್ಪಿಸಿಕೊಟ್ಟು ಅಧಿಕ ಸಂತೋಷದಿಂದ ತಮ್ಮ ಹೃದಯದ ಮಣಿ ಆಗಿದ್ದಂತಹ ಮಗಳನ್ನ ಪ್ರಭುಗಳಿಗೆ ಧಾರೆ ಎರೆದು ಕೊಡ್ತಾರೆ. ಈಗ ಮಾಚಿಕಬ್ಬೆ ಹೃದಯ ಬರಿದಾದ ಹಾಗೆ ಅನ್ಸುತ್ತೆ. ಆ ತಾಯಿಯ ಕಣ್ಣುಗಳಲ್ಲಿ ಅಶ್ರು ಧಾರಧಾರಿಯಾಗಿ ಹರಿಯೋಕ್ಕೆ ಪ್ರಾರಂಭ ಆಗತ್ತೆ. ಪುರೋಹಿತರು ಉಚ್ಚರಿಸಿದ ಮಂತ್ರವನ್ನ ಪ್ರಭುಗಳು ನಿಧಾನವಾಗಿ ಅರ್ಥ ಆಗೋ ಹಾಗೆ ಹೇಳ್ತಾರೆ. ಸತ್ಸಂತಾನವನ್ನು ಪಡೆಯೋಕ್ಕೋಸ್ಕರ ನಿನ್ನ ಪತಿಯಾದ ನನ್ನ ಜೊತೆಗೆ ನೀನು ಶಾಶ್ವತವಾಗಿರ್ಬೇಕು ಅಂತ ನಾನು ನಿನ್ನ ಕೈ ಹಿಡಿತಾ ಇದ್ದೀನಿ. ಭಗ, ಆರ್ಯಮ, ಸವಿತಾ, ಪುರಂದಿ ಈ 4 ಜನ ದೇವತೆಗಳು ನಿನ್ನನ್ನು ನನಗೆ ಕೊಟ್ಟಿದ್ದಾರೆ. ವೀರರು, ದೇವಪಿತೃಗಳಲ್ಲಿ ಭಕ್ತಿ ಉಳ್ಳವರು ಆದ ಮಕ್ಕಳನ್ನು ಹೆತ್ತು ನಮಗೆ ಶುಭವನ್ನು ಸಂತೋಷವನ್ನು ಉಂಟು ಮಾಡು ನೀನು ಅಂತ. ಆಮೇಲೆ ಪ್ರಭುಗಳು ಶಾಂತಲೆ ಮತ್ತು ಲಕ್ಷ್ಮಿಯರನ್ನು ಅರೆಕಲ್ಲಿನ ಮೇಲೆ ನಿಲ್ಲಿಸಿ ಈ ಅರ್ಥ ಕೊಡೋ ಮಂತ್ರಗಳನ್ನು ಉಚ್ಚರಿಸ್ತಾರೆ. ಈ ಕಲ್ಲಿನ ಮೇಲೆ ಏರಿ ಕಲ್ಲಿನಂತೆಯೇ ಸ್ಥಿರವಾಗಿ ನಿಂತ್ಕೊಳ್ಳಿ. ಜೀವನದಲ್ಲಿ ಎಷ್ಟೇ ಕಷ್ಟಗಳು ಎಷ್ಟೇ ತೊಡರುಗಳು ಬಂದರೂ ಕೂಡ ನೀವು ಈ ಕಲ್ಲಿನಂತೆ ಕದಳದೆ ಧೃತಿ ಕೆಡದೆ ನಿಲ್ಲಿರಿ. ಇದಾದ ನಂತರ ನಡೆಯೋದು ಸಪ್ತಪದಿ. ಪ್ರಭುಗಳು ಮಡದಿಯರೀರ್ವರ ಕೈ ಹಿಡಿದು ಒಟ್ಟಿಗೆ 7 ಹೆಜ್ಜೆಗಳನ್ನು ನಡೀತಾರೆ. ಆಹಾರ ಶೇಖರಣೆ ಮಾಡ್ತೀನಿ ಅಂತ ಮೊದಲನೇ ಹೆಜ್ಜೆ, ಯಾವಾಗಲೂ ಶರೀರ ಆರೋಗ್ಯವನ್ನು ಕಾಪಾಡಿಕೊಳ್ತೀನಿ ಅಂತ ಎರಡನೇ ಹೆಜ್ಜೆ, ಐಶ್ವರ್ಯ ಅಭಿವೃದ್ಧಿಗೆ ಮೂರನೇ ಹೆಜ್ಜೆ, ಪರಸ್ಪರ ಮಮತೆಗಳ ಪೋಷಣೆಗೆ ಅಭಿವೃದ್ಧಿಗೆ ಸದಾ ಶ್ರಮಿಸ್ತೀನಿ ಅಂತ ಹೇಳಿಬಿಟ್ಟು ನಾಲ್ಕನೇ ಹೆಜ್ಜೆ, ಸಂತತಿ ಅಭಿವೃದ್ಧಿ ಪಾಲನೆಗೆ ಐದನೇ ಹೆಜ್ಜೆ, ಅನುಕೂಲವಾದ ಋತುಕಾಲ ನಿಯಮವನ್ನು ಅನುಸರಿಸೋಕ್ಕೋಸ್ಕರ ಆರನೇ ಹೆಜ್ಜೆ, ಚಿರಸ್ನೇಹ ಸೌಹಾರ್ದಗಳಿಗಾಗಿ ಏಳನೇ ಹೆಜ್ಜೆ. ಈ ಥರ ಈ 7 ಹೆಜ್ಜೆಗಳನ್ನು ನಮ್ಮ ಜೊತೆಗೆ ನಡೆದು ನೀವು ನಮಗೆ ಸಖಿಯರಾಗಿದ್ದೀರಾ. ನಾವು ಒಮ್ಮನಸ್ಸಿನಿಂದ ಇರೋಣ, ಒಂದಾಗಿ ಸಂಕಲ್ಪಿಸೋಣ, ಒಬ್ಬರನ್ನ ಹಿತವನ್ನ ಇನ್ನೊಬ್ಬರು ಬಯಸೋಣ, ಸುಖ ದುಃಖಗಳಲ್ಲಿ ಸಮಪಾಲುಗಳನ್ನ ಪಡ್ಕೊಳ್ಳೋಣ, ಮನಸ್ಸುಗಳನ್ನು ಒಂದುಗೂಡಿಸಿ ಒಬ್ಬರನ್ನೊಬ್ಬರು ಚೆನ್ನಾಗಿ ಅರಿತು ಬಾಳೋಣ ಅನ್ನೋ ಅರ್ಥ ಬರುವಂತಹ ಮಂತ್ರಗಳನ್ನು ಹೇಳ್ತಾ ಅಗ್ನಿ ಸಾಕ್ಷಿಯಾಗಿ ಸಭೆಯ ಸಾಕ್ಷಿಯಾಗಿ ಸಪ್ತಪದಿಯನ್ನ ಮಾಡಿ ಮುಗಿಸ್ತಾರೆ. ಪ್ರಭುಗಳು ಒಂದೊಂದು ಹೆಜ್ಜೆಗೂ ನಿಂತು ಪ್ರಮಾಣ ವಚನವನ್ನ ಹೇಳಿ ಇದರಲ್ಲಿ ನೀವು ನನ್ನನ್ನು ಅನುವರ್ತಿಸಿ ಅಂತ ನಡೀತಾರೆ. ಅನುವರ್ತಿಸ್ತೀವಿ, ಸಹಕರಿಸ್ತೀವಿ ಅಂತ ವಧುಗಳಿಬ್ರು ಹೆಜ್ಜೆ ಹೆಜ್ಜೆಗೂ ನಿಂತು ಅಗ್ನಿ ಮತ್ತು ಆ ಸಭೆಯ ಎದುರಿಗೆ ಪ್ರಮಾಣ ವಚನವನ್ನ ಕೊಡ್ತಾರೆ. ಸಪ್ತಪದಿಯ ಆಗತ್ತೆ. ಪ್ರಭುಗಳು ಮತ್ತು ಶಾಂತಲೆ ಸಿಂಹಾಸನವನ್ನ ಬಲವರ್ತಾರೆ. ಬಲವಂತು ಅಂದ್ರೆ ಪ್ರದಕ್ಷಿಣೆ ಮಾಡ್ಕೊಂಡು ಬಂದು ಪೂಜೆ ಮಾಡಿ ನಮಸ್ಕರಿಸಿ ಸಿಂಹಾಸನವನ್ನ ಏರ್ತಾರೆ. ಪ್ರಭುಗಳು ಕೈ ನೀಡಿ ಶಾಂತಲೆಯನ್ನ ಸಿಂಹಾಸನದ ಮೇಲಕ್ಕೆ ಕರ್ಕೊಂಡು ತಮ್ಮ ವಾಮಪಾರ್ಶ್ವದಲ್ಲಿ ಕೂಡಿಸ್ಕೊಂತಾರೆ. ಪಂಚಮಹಾವಾದ್ಯಗಳು ಭೋರ್ಗರೆಯುತ್ತೆ. ಸಭೆಯೆಲ್ಲ ಹರ್ಷದಿಂದ ಜಯವಾಗಲಿ, ಮಹಾರಾಣಿ ಶಾಂತಲಾ ದೇವಿಯವರಿಗೆ ಜಯವಾಗಲಿ ಅಂತ ಘೋಷಣೆ ಮಾಡ್ತಾ ಇರ್ತಾಳೆ. ಪ್ರಭುಗಳು ರತ್ನಖಚಿತವಾದ ಸುವರ್ಣ ಪಟ್ಟವನ್ನ ಶಾಂತಲೆಯ ಶುಭ್ರ ಕೋಮಲ ಲಲಾಟಕ್ಕೆ ಕಟ್ತಾರೆ. ರಾಜಪುರೋಹಿತರು, ಮಹಾಬ್ರಾಹ್ಮಣರು ಮಹಾನದಿಗಳ ಪುಣ್ಯದ ಉದಕಗಳನ್ನು ಸುವರ್ಣ ಕುಂಭಗಳಲ್ಲಿ ತುಂಬಿ ತುಂಬಿ ಪ್ರಭುಗಳಿಗೆ ಮತ್ತು ಶಾಂತಲಾ ದೇವಿಗೆ ಮಂತ್ರಪೂರ್ವಕವಾಗಿ ಅಭಿಷೇಕ ಮಾಡ್ತಾರೆ. ಆಮೇಲೆ ಪ್ರಭುಗಳು ಶಾಂತಲಾ ದೇವಿ ಸಿಂಹಾಸನದಿಂದ ಇಳೀತಾರೆ. ಮಾಚಿಕಬ್ಬೆ ಮತ್ತು ಲಕ್ಷ್ಮಿ ಇಬ್ಬರು ಬಂದು ಶಾಂತಲೆ ಈ ಕಡೆಗಳಲ್ಲಿ ಕೈ ಹಿಡ್ಕೊಂಡು ತೊಯ್ದ ಬಟ್ಟೆಗಳನ್ನು ತೆಗೆಯಿಸಿ ನವವಸ್ತ್ರ ಧಾರಣೆ ಮಾಡೋಕ್ಕೆ ಒಳಗೆ ಕರ್ಕೊಂಡು ಹೋಗ್ತಾರೆ. ಪ್ರಭುಗಳು ಕೂಡ ಉಡುಗೆಯನ್ನು ಬದಲಾಯಿಸೋಕ್ಕೆ ಅಂತ ಹೋಗ್ತಾರೆ. ಶಾಂತಲಾ ಮತ್ತು ಪ್ರಭುಗಳು ಹೊಸ ಬಟ್ಟೆಗಳನ್ನು ಧರಿಸಿ ಬರ್ತಾರೆ. ಆನಂತರ ಶೇಷಹೋಮ, ಮಹಾ ಆಶೀರ್ವಾದ ಎಲ್ಲ ನಡೆಯುತ್ತವೆ. ಗೌರಮ್ಮ ಮತ್ತು ಇನ್ನೊಬ್ಬ ಕಟ್ಟಳೆ ಮುತ್ತೈದೆ ಅವರು ಚಿನ್ನದ ತಟ್ಟೆಯಲ್ಲಿ ಯಜ್ಞೇಶ್ವರನಿಗೂ ಪ್ರಭುಗಳಿಗೂ ಎಲ್ಲ ರಾಣಿಯರಿಗೂ ಆರತಿ ಎತ್ತಿ ಸೇಸೆಯನ್ನು ಇಡ್ತಾರೆ. ಪ್ರಭುಗಳು ಇವತ್ತು ತಲೆ ಬಗ್ಸಿರೋದಿಲ್ಲ. ಮುತ್ತೈದೆ ತಾಯಿಯನ್ನು ನೋಡಿ ಸುಮ್ಮಾನದಿಂದ ನಸುನಗ್ತಾರೆ. ಗೌರವ್ವೆಯವರು ಕೂಡ ಒಳ್ಳೆ ಮಕ್ಕಳು ನೀವು, ನೀವೆಲ್ಲ 100 ವರ್ಷ ಕಾಲ ಚೆನ್ನಾಗಿ ಬದುಕ್ರಿ ಅಂತ ಹೇಳ್ಬಿಟ್ಟು ಆಶೀರ್ವಾದ ಮಾಡ್ತಾರೆ. ಸಭೆಯಲ್ಲಿದ್ದವರೆಲ್ಲ ಉತ್ಸವ ದಂಪತಿಗಳ ಮೇಲೆ ಮಂಗಳಾಕ್ಷತೆಗಳನ್ನು ಹಾಕ್ತಾರೆ. ಸಭೆಯಲ್ಲಿದ್ದ ರಾಜ ಮಹಾರಾಜ, ಸಾಮಂತ, ಶ್ರೀಮಂತಾದಿಗಳು ತಮ್ಮ ತಮ್ಮ ಪತ್ನಿಯರ ಜೊತೆಗೆ ಒಬ್ಬೊಬ್ಬರಾಗಿ ವೇದಿಕೆ ಮೇಲಕ್ಕೆ ಬರ್ತಾರೆ. ರಾಜ ದಂಪತಿಗಳಿಗೆ ಶುಭವನ್ನ ಕೋರ್ತಾರೆ. ತಮ್ಮ ತೃಪ್ತಿ ಸಂತೋಷವನ್ನ ಸೂಚಿಸೋಕ್ಕೋಸ್ಕರ ರಾಜ ದಂಪತಿಗಳಿಗೆ ಅನರ್ಘ್ಯವಾದ ರತ್ನಾಭರಣಗಳನ್ನ, ಶ್ರೇಷ್ಠವಾದ ದುಕೂಲುಗಳನ್ನು ಒಪ್ಪಿಸ್ತಾರೆ. ದೂರ ದೂರ ದೇಶದ ಅರಸುಗಳು ಅಪೂರ್ವವಾದಂತಹ ವಸ್ತುಗಳನ್ನು ತಮ್ಮ ಸಂತೋಷಾರ್ಥವಾಗಿ ಕೊಟ್ಟು ಕಳಿಸಿರ್ತಾರೆ. ಕಾಮರೂಪದ ಅರಸನು ವಿಂಧ್ಯಗಿರಿ ಹಾಗಿದ್ದಂತಹ 5 ಆನೆಗಳನ್ನು ಕಳಿಸಿರ್ತಾನೆ. ಕಾಂಬೋಜದ ರಾಜ ಉತ್ತಮ ಲಕ್ಷಣಗಳುಳ್ಳ ವೇಗಶಾಲಿಗಳು, ಶ್ರಮ ಸಹಿಷ್ಣುಗಳು ಆದಂತಹ 10 ಕುದುರೆಗಳನ್ನು ಕಳಿಸಿರ್ತಾನೆ. ಸೈಂಧವ ಅರಸನು ಕಾಮಧೇನುವಿನಂತಿದ್ದ ಚೆನ್ನಾಗಿ ಹಾಲು ಕೊಡ್ತಕ್ಕಂತಹ 100 ಹಸುಗಳನ್ನು ಕಳಿಸಿರ್ತಾನೆ. ಲಂಕಾಧಿಪ ಅನರ್ಘ್ಯ ರತ್ನಹಾರಗಳನ್ನು ಕಳಿಸಿರ್ತಾನೆ. ಇವೆಲ್ಲವನ್ನು ಸ್ವೀಕರಿಸಿದ ಪ್ರಭುಗಳು ಆ ರಾಜಾದಿ ರಾಜರುಗಳಿಗೆ ಬಂದಿದ್ದವರು ತಮ್ಮ ಊರಿಗೆ ಹಿಂತಿರುಗುವಾಗ ಒಂದಕ್ಕೆ ಎರಡರಷ್ಟು ಮರ್ಯಾದೆ ಮತ್ತು ಉಡುಗೊರೆಗಳನ್ನು ಕೊಟ್ಟು ಕಳಿಸ್ತಾರೆ. ದೂರ ದೇಶದ ರಾಜರುಗಳು ಸಮಯ ಒದಗಿದಾಗ ಸರಿಸಮವಾಗಿ ಅಥವಾ ಹೆಚ್ಚಾದ ಮರ್ಯಾದೆಗಳನ್ನು ಕಳಿಸಿಕೊಟ್ಟಿರ್ತಾರೆ. ಇನ್ನು ಕಲ್ಯಾಣಕ್ಕೆ ಬಂದವ್ರಿಗೆಲ್ಲರಿಗೂ ಕೂಡ ಫಲಪುಷ್ಪಗಳ ವಿನಿಯೋಗ ಆಗಿರುತ್ತೆ. ರಾಜವರ್ಗದವ್ರಿಗೂ ಅತಿಥಿಗಳಿಗೂ ಇತರೆ ವರ್ಗದವ್ರಿಗೂ ಅವರವರ ಅಂತಸ್ತಿಗೆ ತಕ್ಕಂತೆ ಊಟೋಪಚಾರಗಳು ನಡೆಯುತ್ತವೆ. ವಸ್ತ್ರದಾನ, ಭೂದಾನ, ಗೋದಾನ, ಹಿರಣ್ಯದಾನ ಇವೆಲ್ಲ ಯಥೇಚ್ಛವಾಗಿ ನಡೆಯುತ್ತವೆ. ಬಡಬಗ್ಗರರಿಗೆ, ದೀನರಿಗೆ, ಅಂಗವಿಕಲರಿಗೆ ಎಲ್ಲರಿಗೂ ಅನ್ನದಾನ, ವಸ್ತ್ರದಾನ ತೃಪ್ತಿಯಾಗುವಷ್ಟು ನಡೆಯುತ್ತೆ. ಆ ದಿನ ರಾತ್ರಿ ಪ್ರಭುಗಳು ಶಾಂತಲೆ ಮತ್ತು ಲಕ್ಷ್ಮಿ ಆನೆ ಮೇಲೆ ಬೆಳ್ಳಿ ಅಂಬಾರಿಯಲ್ಲಿ ಕೂತ್ಕೊಂಡು ಸಮಸ್ತ ವೈಭವದಿಂದ ರಾಜಧಾನಿಯ ಬೀದಿಗಳಲ್ಲಿ ಉತ್ಸವ ಬರ್ತಾರೆ. 2-3 ದಿನಗಳು ಕಲ್ಯಾಣ ಮಂಟಪದಲ್ಲಿ ಪ್ರಭುಗಳ ಮತ್ತು ರಾಣಿಯರ ಎದುರು ವಿದ್ವದ್ಗೋಷ್ಠಿ, ಕವಿತಾಗೋಷ್ಠಿ, ಗಾಯನ, ನರ್ತನ, ಮಲ್ಲಯುದ್ಧ, ಶಸ್ತ್ರಾಸ್ತ್ರ ಸಾಮರ್ಥ್ಯ ಪ್ರಕಾಶನ, ವಿವಿಧ ಕಲಾ ಪ್ರದರ್ಶನಗಳು ಇವೆಲ್ಲ ನಡೆಯುತ್ತವೆ. ಈ ಎಲ್ಲ ಕಾರ್ಯಕ್ರಮಗಳು ನಡೆದಾಗ ಅವರವರ ಯೋಗ್ಯತೆಗಳಿಗೆ ತಕ್ಕಂತೆ ಪ್ರಭುಗಳು ಅವರಿಗೆಲ್ಲ ಬಹುಮಾನವನ್ನು ಕೂಡ ಕೊಟ್ಟಿರ್ತಾರೆ. ಇನ್ನು ದೇಶ ದೇಶಗಳಿಂದ ಮದುವೆಗೆ ಬಂದಿದ್ದಂತಹ ರಾಜ ಮಹಾರಾಜರುಗಳು, ಸಾಮಂತರು, ವಿದ್ವಾಂಸರು, ಕಲಾವಿದರು, ವ್ಯಾಪಾರಿಗಳು ತುಂಬ ಸಂತುಷ್ಟಿಯಿಂದ ತಮ್ಮ ತಮ್ಮ ದೇಶಕ್ಕೆ ಹಿಂತಿರುಗ್ತಾರೆ. ಕೆಲವರು ಹೊಯ್ಸಳ ರಾಜರ ರೀತಿ ನೀತಿ, ಸರ್ವಮತ ಸಮಾನ ಗೌರವ, ನ್ಯಾಯ, ಧರ್ಮ ಇವುಗಳನ್ನು ಕಂಡು ರಾಜಧಾನಿಯಲ್ಲೇ ನೆಲೆಸ್ತಾರೆ. ಹೀಗೆ ನೆಲೆಸ್ಕೊಂಡವರಲ್ಲಿ ಮಾರಸಿಂಗಮಯ್ಯ ಅವರ ಸೋದರಳಿಯ ಒಬ್ಬ ಇರ್ತಾನೆ, ಕೇತಮಲ್ಲ ನಾಯಕ ಅಂತ. ಅವನು ಕೂಡ ಒಬ್ಬ ನಾಯಕ ಅನ್ನೋ ಒಂದು ಬಿರುದು ಕೆಲ ಕಾಲದ ನಂತರ ಬಂದದ್ದು. ಈ ಕೇತಮಲ್ಲ ಅನ್ನೋವನು ತಲವನಪುರದ ನಿವಾಸಿಯಾಗಿರ್ತಾನೆ. ಆಗ ತಲವನಪುರವನ್ನ ರಾಷ್ಟ್ರಕೂಟ ಗಂಗರಸರ ಒಬ್ಬ ಸಾಮಂತ ಆಳ್ತಾ ಇರ್ತಾನೆ. ರಾಷ್ಟ್ರಕೂಟರು ಆಗ ಚೋಳರ ಸಾಮಂತರಾಗಿರ್ತಾರೆ. ಅಂದಮೇಲೆ ಈ ಗಂಗರು ಕೂಡ ಚೋಳರ ಅಧೀನರೇ ಆಗಿರ್ತಾರೆ. ಈ ಕೇತಮಲ್ಲ ದೊಡ್ಡ ವ್ಯಾಪಾರಿ. ಕಾಂಬೋಜ ದೇಶದಿಂದ ಕುದುರೆಗಳನ್ನು ತರಿಸಿ ಆ ದೇಶಗಳಲ್ಲಿ ಮಾರಿ ಬಹಳ ಹಣವನ್ನು ಸಂಪಾದಿಸಿರ್ತಾನೆ. ಸಮುದ್ರದಾಚೆಯ ಇತರ ದೇಶಗಳಲ್ಲೂ ಕೂಡ ವ್ಯಾಪಾರ ಸಂಪರ್ಕವನ್ನು ಇಟ್ಕೊಂಡಿರ್ತಾನೆ. ಆಗಿನ ಕಾಲದಲ್ಲಿ ಹಲವು ಬ್ರಾಹ್ಮಣರು ಸಮುದ್ರದಾಚೆಯ ದೇಶಗಳಲ್ಲಿ ವ್ಯಾಪಾರ ಮಾಡ್ತಾ ಇರ್ತಾರೆ. ಈ ಕೇತಮಲ್ಲನ ಐಶ್ವರ್ಯವನ್ನು ನೋಡಿ ತಲಕಾಡಿನ ಅರಸು ಒಬ್ಬ ಅಸೂಯೆ ಪಡ್ತಾನೆ. ಮಿತಿಮೀರಿದ ರಾಜಾದಾಯವನ್ನ ಅನ್ಯಾಯವಾಗಿ ಕೇತಮಲ್ಲನ ಮೇಲೆ ವಿಧಿಸ್ತಾನೆ, ಅಂದ್ರೆ ತೆರಿಗೆಯನ್ನ. ಅವನ ಹಣದ ಬಹುಭಾಗವನ್ನ ಅಪಹರಿಸ್ತಾನೆ.
ಇದಲ್ಲದೆ ಕೇತಮಲ್ಲ ಸಮುದ್ರದ ಮೇಲೆ ತರಿಸ್ತಿದ್ದಂತಹ ಕುದುರೆ, ಒಂಟೆ, ಖರ್ಜೂರ ಇವುಗಳ ಮೇಲೆ ಕೂಡ ಹೆಚ್ಚು ಸುಂಕವನ್ನು ಹಾಕ್ತಾನೆ. ಇನ್ನು ನಾನಾ ಬಗೆಯ ಕಿರುಕುಳಗಳನ್ನು ಕೂಡ ಕೊಡ್ತಾ ಇರ್ತಾನೆ. ಆದರೆ ಇವನ್ನೆಲ್ಲ ತುಂಬ ಸಹಿಸಿ ಸಹಿಸಿ ಕೊನೆಗೆ ಕೇತಮಲ್ಲನಿಗೆ ಇದನ್ನು ಸಹಿಸೋಕ್ಕೆ ಸಾಧ್ಯವಿಲ್ಲದಂಗೆ ಆಗತ್ತೆ. ಆದರೆ ಯಾರಿಗೆ ಹೇಳಬೇಕು? ಕೊನೆಗೆ ಈ ಊರನ್ನೇ ಬಿಟ್ಟು ಬಿಡೋದು ಅಂತ ಕೇತಮಲ್ಲ ಯೋಚನೆ ಮಾಡ್ತಾ ಇರ್ತಾನೆ. ಅವನು, ಅವನ ಹೆಂಡತಿ ಜಕ್ಕಿಯಬ್ಬೆ ಮತ್ತು ಒಬ್ಬ ಮಗಳಿರ್ತಾಳೆ ಚಂದಲೆ ಅಂತ. ಈ ಮೂರು ಜನವೇ ಅವನ ಸಂಸಾರವೆಲ್ಲ. ಮಾಚಿಕಬ್ಬೆ ಇವರ ಮಗು ಚಂದಲೆಯನ್ನು ನೋಡಿದ ತಕ್ಷಣ ತನ್ನ ಮಗಳು ಶಾಂತಲೆ ಕೂಡ ಆ ವಯಸ್ಸಲ್ಲಿ ಹಾಗೆ ಇದ್ಲಲ್ವಾ ಅಂತ ಅನ್ಕೊಂತಾರೆ. ಮೇಲಾಗಿ ಕೇತಮಲ್ಲ ಕೂಡ ತನ್ನ ಪತಿಯ ಬಂಧು. ಮಾಚಿಕಬ್ಬೆ ಕೇತಮಲ್ಲಂಗೂ ಜಕ್ಕಿಯಬ್ಬೆಗೂ ಹೇಳ್ತಾರೆ, ಆ ಅರಸರು ನಿಮ್ಗೆ ಅಷ್ಟೊಂದು ತೊಂದರೆ ಕೊಡ್ತಾ ಇದ್ದಾರೆ, ನೀವು ಇನ್ನು ಆ ರಾಜ್ಯದಲ್ಲಿರೋದು ಕ್ಷೇಮ ಅಲ್ಲ. ಚಿಕ್ಕಂದಿನಿಂದ ಬಳಗವನ್ನು ಬಿಟ್ಟು ದೂರ ದೇಶಕ್ಕೆ ಹೋಗಿ ನೆಲೆಸಿದ್ದೀರಾ, ಬಹಳ ಶ್ರಮಪಟ್ಟು ಹಣವನ್ನು ಶ್ರೇಯಸ್ಸನ್ನು ಸಂಪಾದನೆ ಮಾಡಿದ್ದೀರಾ, ನಿಮ್ಗಿರೋದು ಇದೊಂದೇ ಹೆಣ್ಮಗು, ಇನ್ನು ನಮ್ಮ ನಾಡಲ್ಲೇ ನೀವು ನೆಲೆಸಿ. ಪ್ರಭುಗಳು ತುಂಬ ಒಳ್ಳೆಯವರು, ನಮ್ಮ ಅಳಿಯಂದ್ರು ಅಂತ ನಾವೇನು ಹೊಗಳ್ತಾ ಇಲ್ಲ, ಇಲ್ಲೇ ಮನೆ ಮಾಡಿ ನೀವು ನಿಮ್ಮ ವ್ಯಾಪಾರಗಳನ್ನು ನಡೆಸ್ರಿ, ಸಾಧ್ಯವಾದ ಯಾವ ಸಹಾಯವನ್ನು ಬೇಕಾದರೂ ನಮ್ಮ ಪ್ರಭುಗಳು ಸಂತೋಷದಿಂದ ಮಾಡ್ತಾರೆ. ಇನ್ನು ನಿಮ್ಮ ವಿಚಾರ ಎಲ್ಲವನ್ನು ಗಂಗರಾಜರು ಮತ್ತು ರಾಜಮಾತೆಯವರು ಕೂಡ ತಿಳಿದಿದ್ದಾರೆ, ನಿಮ್ಮದೇ ಬಿಡಾರ ಆಗೋವರೆಗೂ ನೀವು ನಮ್ಮ ಜೊತೆಯಲ್ಲೇ ಇರಬೇಕು ಅಂತ ಬಲಾತ್ಕಾರದಿಂದ ಅವರನ್ನು ತಮ್ಮಲ್ಲಿ ನಿಲ್ಲಿಸ್ಕೊಂಡಿರ್ತಾರೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.